ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ಒಂದು ಸಿಂಗಲ್ ಸಿಂಪಲ್ ಆದಂಥ ಚಿಕನ್ ಸಾರು ಮಾಡಿ ತೋರಿಸ್ತಾ ಇದ್ದೀನಿ. ಮಟನ್ ಚರ್ಬಿ ಹಾಕಿ ಚಿಕನ್ ಸಾರು ಮಾಡೋದಂತ ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ ಬರ್ರಿ. ಸಿಂಪಲ್ ಆದ ಚಿಕನ್ ಮಾ ಸಾರು ಮಾಡೋದಕ್ಕೆ ನಾನು ಒಂದು ಕಿಲೋ ಚಿಕನ್ ತೊಗೊಂಡಿದ್ದೀನಿ ನೋಡಿರಿ. ಒಂದು ಒಂದು ಐವತ್ತು ಗ್ರಾಮ್ ಅಷ್ಟು ಇದು ಮಟನ್ ಚರ್ಬಿ ಐತೆ ನೋಡ್ರಿ ಇದು. ಆಮೇಲೆ ಇದಕ್ಕೆ ಕೊಬ್ಬರಿ, ಒಂದು ಟೊಮೆಟೊ, ಒಂದೆರಡು ಉಳ್ಳಾಗಡ್ಡಿ ಪೇಸ್ಟ್ ಮಾಡ್ಲಿಕ್ಕೆ ತೊಗೊಂಡಿದ್ದೀನಿ. ಆಮೇಲೆ ಇದು ಒಗ್ಗರಣೆಗೆ ನೋಡಿರಿ, ಒಂದು ಟೊಮೆಟೊ ಮತ್ತು ಒಂದು ಉಳ್ಳಾಗಡ್ಡಿ. ಆಮೇಲೆ ಮಸಾಲೆ ನೋಡಿರಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಕಾಳು, ಸ್ಯಾಜರಿಗೆ ಇದು ನೋಡಿರಿ ಜೈಪತ್ರಿ, ಆಮೇಲೆ ಒಂದು ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳು, ಒಂದು ಪ ಪಲಾವ್ ಇದು ಬದಾಮ್ ಫುಲ್, ಚಕ್ರ ಮಗ್ಗಿ, ಆಮೇಲೆ ದಾಲ್ಚಿನ್ನಿ ಒಂದು ಇಂಚ್ ಅಷ್ಟು ದಾಲ್ಚಿನ್ನಿ, ಒಂದು ನಾಲ್ಕೈದು ಲವಂಗ, ಎರಡು ಏಲಕ್ಕಿ ತೊಗೊಂಡಿದ್ದೀನಿ ನೋಡಿರಿ. ಆಮೇಲೆ ರುಚಿಗೆ ಉಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಖಾರ ಮತ್ತು ಅರ್ಶಿನ ಪೌಡ್ರ್. ಇವಾಗ ನೋಡಿರಿ ನಾನು ಒಂದು ಫ್ಯಾನ್ ಇಟ್ಕೊಂಡೇನು ಬೋಗಾನಿ ಚಿಕನ್ ಒಗ್ಗರಣೆ ಹಾಕ್ಲಿಕ್ಕೆ. ಮೊದಲು ನಾನು ಚಿಕನ್ ಒಗ್ಗರಣೆ ಹಾಕ್ತೇನೆ ರೀ. ನೋಡಿರಿ, ಚಿಕನ್ ಮಾಡ್ಲಿಕ್ಕೆ ನಾನು ಒಂದು ಬೋಗಣಿ ಇಟ್ಕೊಂಡಿನಿ, ಅದ್ರೊಳಗೆ ಒಂದು ಎರಡು ಮೂರು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಕಾತೈತಿ. ಅದಕ್ಕೆ ಇವಾಗ ನಾನು ಉಳ್ಳಾಗಡ್ಡೆ ಹಾಕ್ತೇನೆ ನೋಡಿರಿ. ಉಳ್ಳಾಗಡ್ಡೆ ಹಾಕಿದ ಕೂಡಲೇ ನಾನು ಅರಿಶಿನ ಹಾಕೋತೀನಿ. ಅರಿಶಿನ ಹಾಕಿದ್ರೆ ಜಲ್ದಿ ಉಳ್ಳಾಗಡ್ಡೆ ಕರಿತಾವ್ರಿ, ಅದಕ್ಕೆ ನಾನು ಅರಿಶಿನ ಹಾಕೋತೀನಿ. ಸ್ವಲ್ಪ ಕರಿದ ತಕ್ಷಣ ನಾನು ಟೊಮೆಟೊ ಹಾಕೋತೇನೆ ನೋಡಿರಿ. ಇವು ಸ್ವಲ್ಪ ಕರಿಲ್ರಿ ಇವ ನೋಡಿರಿ. ಇವಾಗ ಇದು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಫುಲ್ ಕರ್ದೈತಿ. ಇವಾಗ ನಾನು ಒಂದು ಚೂರು ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೇನೆ ನೋಡಿರಿ, ಒಂದು ಸ್ಪೂನಷ್ಟು. ಒಂದು ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಒಂದು ಐದು ನಿಮಿಷ ಹಿಂಗೆ ಎಣ್ಣೆಯಲ್ಲಿ ಕರ್ಕೋಬೇಕು. ಆಮೇಲೆ ಇವಾಗ ನಾನು ಅಚ್ಚ ಖಾರದ ಪೌಡ್ರ್ ಹಾಕ್ತೇನೆ ನೋಡಿರಿ. ನಿಮಗೆ ಎಷ್ಟು ಖಾರ ಬೇಕೋ ನಿಮ್ಮ ನಿಮ್ಮ ಅನುಕೂಲ. ಖಾರ ತಿನ್ನೋರು ಜಾಸ್ತಿ ಹಾಕೋರಿ, ಸಪ್ಪೆ ಬೇಕನ್ನೋರು ಕಮ್ಮಿ ಹಾಕೋರಿ. ನನಗೆ ಸ್ವಲ್ಪ ಖಾರ ಕಮ್ಮಿ, ಅದಕ್ಕೆ ನಾನು ಸ್ವಲ್ಪ ಖಾರ ಕಮ್ಮಿ ಹಾಕ್ತಾಯಿದ್ದೀನಿ. ಮತ್ತು ಇವಾಗ ನಾನು ನೋಡಿರಿ, ನಾನು ತೊಗೊಂಡಂಥ ಮಟನ್ ಚರ್ಬಿ ನೋಡಿರಿ, ಮೊದಲಿಗೆ ಇದನ್ನು ಹಾಕೋದು ಮಸ್ತ್ ಆಗತ್ತೆ ರೀ. ಇದು ಮಟನ್ ಚರ್ಬಿ ಹಾಕಿ ಚಿಕನ್ ಸಾರು ಮಾಡೋದು. ಇದನ್ನು ಸ್ವಲ್ಪ ಗ್ಯಾಸ್ ಲೋ ಇಟ್ಕೊಂಡೆ ಇದನ್ನು ಒಂಚೂರು ಎಣ್ಣೆಯೊಳಗೆ ಒಂದು ಹತ್ತು ನಿಮಿಷ ಇದನ್ನು ಈ ಥರ ಮಾಡಿ ಬಿಡ್ಬೇಕು. ಆಮೇಲೆ ಇದಕ್ಕೆ ರುಚಿಗೆ ಅಷ್ಟು ಉಪ್ಪು ಬೇಕಾ, ಸ್ವಲ್ಪ ಇದಕ್ಕೆ ಎಷ್ಟು ಬೇಕು ಅಷ್ಟೇ ಉಪ್ಪನ್ನು ಹಾಕೋಬೇಕು ಮೊದಲು.
ಒಂದು ಐದು ನಿಮಿಷ ಇದನ್ನು ಬೇಯಲಿಕ್ಕೆ ಬಿಡ್ತೇನೆ ನೋಡಿರಿ. ನೋಡಿರಿ, ಒಂದು ಫ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಉಳ್ಳಾಗಡ್ಡಿ ಟೊಮೆಟೊ ಏನು ತೋರಿಸಿಲ್ಲ ಅದನ್ನು ಫ್ರೈ ಮಾಡ್ಕೊಳಕ್ಕೆ ನೋಡಿರಿ. ಫ್ರೈ ಮಾಡ್ಕೊಳಕ್ಕೆ ಸ್ವಲ್ಪ ಕಂದ ಬಣ್ಣ ಬರಲ್ರಿ ಇದು. ನೋಡಿರಿ, ನಾನು ಮಟನ್ ಚರ್ಬಿನ ಹಾಕಿ ಒಂದು ಐದು ನಿಮಿಷ ಇದಕ್ಕೆ ಬೇವಿಲಿಕ್ಕೆ ಬಿಟ್ಟಿದ್ದೇನೆ ರೀ. ಇವಾಗ ನೋಡಿರಿ, ನಾನು ಇದಕ್ಕೆ ಚಿಕನ್ ಆ್ಯಡ್ ಮಾಡ್ತೀನಿ ನೋಡಿರಿ. ಚಿಕನನ್ನು ಆ್ಯಡ್ ಮಾಡ್ತೀನಿ. ಇದನ್ನು ಚೆನ್ನಾಗಿ ಇದ್ರೊಳಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಇದನ್ನು ಚೆನ್ನಾಗಿ ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ಇನ್ನು ಸ್ವಲ್ಪ ಮುಚ್ಚಿಡ್ ಸ್ವಲ್ಪ ಕಂದ ಬಣ್ಣಕ್ಕೆ ಬಂದಮೇಲೆ ನಾನು ಇದಕ್ಕೆ ಟೊಮೆಟೊ ಹಾಕ್ತೀನಿ ನೋಡಿರಿ. ಟೊಮೆಟೊ ಚೂರ ಫ್ರೈ ಆದಮೇಲೆ ಕೊಬ್ಬರಿ ಹಾಕ್ಕೋಬೇಕು ನೋಡಿರಿ. ಇಷ್ಟು ಆದಮೇಲೆ ಒಂದು ಸ್ವಲ್ಪ ಇದನ್ನ ಕೊಬ್ಬರಿನೂ ಇದ್ರೊಳಗನ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೋಬೇಕು ನಾವು. ನೋಡಿ, ನಿಮ್ಗೆ ತೋರಿಸಿದಂಥ ಮಸಾಲೆನ ನಾನು ಇದ್ರೊಳಗನ ಹಾಕ್ಕೋತಾ ಇದ್ದೀನಿ. ಅದು ಉಳ್ಳಾಗಡ್ಡಿ ಮತ್ತು ಎಲ್ಲ ಫ್ರೈ ಆಗೈತೆ. ಉಳ್ಳಾಗಡ್ಡಿ, ಉಳ್ಳಾ ಟೊಮೆಟೊ, ಆಮೇಲೆ ಕೊಬ್ಬರಿ ಎಲ್ಲ ಫ್ರೈ ಆಗೈತಿ. ಮಸಾಲೆನೂ ಇದ್ರಾಗ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋದ್ರೆ ಭಾಳಲ್ಲ, ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತೇನೆ ರೀ. ಆಮೇಲೆ ಇವಾಗ ನಿಮಗೆ ನಾ ಈ ಕಡೆ ತೋರಿಸಿದ್ರಲ್ಲ ಚಿಕನ್ನ ಈ ಬೊಗ್ನಲ್ಲಿ ಒಗ್ಗರಣೆ ಹಾಕಿದ್ದನ್ನು, ಇದನ್ನು ನಾನು ಇನ್ನೊಂದ್ಸಲ ಹಿಂಗೆ ತಿರ್ಕೋತೇನೆ ನೋಡಿರಿ. ಈ ಥರ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆ ಒಳಗೆ. ಇದು ಸೇಮ್ ಮಟನ್ ಸಾರ್ಗತೆ ಆಗುತ್ತೆ ನೋಡಿರಿ. ಇವಾಗ ನಾನು ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋತೀನಿ ನೋಡಿರಿ. ಆಗಲೇ ನಾನು ಚರ್ಬಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕೊಂಡಿದ್ದೆ. ಇವಾಗ ನಾನು ಇನ್ನೊಂದು ಚೂರು ಉಪ್ಪು ಹಾಕೋತೇನೆ ನೋಡಿರಿ. ಇದು ನಾವು ಮಟನ್ ಚರ್ಬಿ ಹಾಕಿ ಮಾಡೋದ್ರಿಂದ ಚಿಕನ್ ಸಾರು ಸೂಪರಾಗಿ ಮಟನ್ ಸಾರ್ಗಿಂತ ಇನ್ನೂ ಟೇಸ್ಟಾಗಿ ಬರ್ತದೆ ನೋಡ್ರಿ ಇದು. ಈ ಥರ ನೀವು ಒಂದು ಸಾರು ಮಾಡಿ ನೋಡಿರಿ. ಮತ್ತೊಂದು ಐದು ನಿಮಿಷ ನಾನು ಇದ್ರ ಮೇಲೆ ಮುಚ್ಚಿಡ್ತೇನೆ ನೋಡಿರಿ. ನಿಮಗೆ ತೋರಿಸಿದಂಥ ಎಲ್ಲ ಫ್ರೈ ಮಾಡ್ಕೊಂಡಂಥದ ಮಿಕ್ಸರ್ ಡಬ್ಬಿಗೆ ಹಾಕೋತಿದ್ದೇನೆ. ಇದನ್ನು ಗ್ರೈಂಡ್ ಮಾಡ್ಕೊಂಬಂದು ತೋರಿಸ್ತೀನಿ. ಇದಕ್ಕೊಂದು ಚೂರು ಕೊತ್ತಂಬರಿ ಹಾಕಿ ರುಬ್ಕೊಂಬರ್ತೀನಿ. ಆಮೇಲೆ ನೋಡಿರಿ, ನಾನು ಇದಕ್ಕೆ ಕೊತ್ತಂಬರಿನೂ ಹಾಕಿ ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಂಬರ್ತೀನಿ.
ನೋಡಿರಿ, ಇವಾಗ ಮೇಲ್ಗಡೆ ನೀರು ಇಟ್ಟಿದ್ದೀನಿ. ಚಿಕನ್ ನೋಡ್ರಿ ಎಷ್ಟು ಚಂದ ಕಲರ್ ಬಿಟ್ಟೈತಿ. ಇವಾಗ ನಾನು ಇವನ್ನ ಸ್ವಲ್ಪ ಬೆಚ್ಚಗಾಗಿದ್ದ ನೀರನ್ನು ಹಾಕೋತೀನಿ ನೋಡ್ರಿ. ಅದಕ್ಕೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮತ್ತೊಂದು ಚಮಚಲ್ಲಿ ಮಿಕ್ಸ್ ಮಾಡ್ಕೋತೀನಿ. ಎಣ್ಣೆ ಎಷ್ಟು ಬಿಡ್ತೈತಿ ನೋಡ್ರಿ ಚರ್ಬಿ ಹಾಕಿದ್ದಕ್ಕಿದ. ಇದೊಂದು ಚೆನ್ನಾಗಿ ಕುದಿ ಕುದಿಲ್ರಿ ಇದು. ಎಷ್ಟು ಚಂದ ಚಿಕನ್ ಚರ್ಬಿ ಮೇಲ್ಗಡೆ ತಿಂತಾ ಇದೆ. ಆಮೇಲೆ ನೋಡ್ರಿ ಒಂದೊಂದು ಪೀಸಸನ್ನು ಎಷ್ಟು ಚಂದ ಬೆಂದಿದಾವೆ ನೋಡ್ರಿ. ಇವಾಗ ನಾನು ನಿಮಗೆ ತೋರಿಸಿದಂಥ ಮಸಾಲೆನ ಈ ಥರ ರುಬ್ಬಿ ಬಂದೇನೆ ನೋಡ್ರಿ. ಇದಕ್ಕೆ ನಾನು ಮಸಾಲೆ ಹಾಕ್ತೇನೆ ನೋಡ್ರಿ. ಮಸಾಲೆ ಹಾಕಿ ಮತ್ತೊಂದೆರಡು ಕುದಿ ಕುದಿಸ್ಕೋಬೇಕ್ರಿ ಅದನ್ನು. ಚೆಂದಾಗಿ ಮಸಾಲೆ ಹಾಕಿ ಅದು ಚೆನ್ನಾಗಿ ಕುದಿಸ್ಕೊಂಡ್ರಿ ಅಂದ್ರೆ ಮಟನ್ ಸಾರದ್ರ ಮುಂದೆ ಇದ್ರ ಮುಂದೆ ಮಟನ್ ಸಾರು ಏನೂ ಅಲ್ಲ. ಇವಾಗ ನಿಮಗೆ ಇನ್ನೂ ಎಷ್ಟು ನೀರು ಬೇಕಷ್ಟು ನೀರನ್ನು ಮಾಡಿ ಮಾಡ್ಕೊಳ್ರಿ. ಅಂದ್ರೆ ತಣ್ಣೀರು ಜಾಸ್ತಿ ಹುರ್ಕೋಬೇಡ್ರಿ, ಬೇಗ ಟೇಸ್ಟ್ ಹೋಗುತ್ತೆ ಪಲ್ಯದ. ನಾನು ಮಾಡಿದಂಥ ಮಸಾಲೆ ಕೊಬ್ಬರಿನ ಹಾಕಿ ಆಮೇಲೆ ಇದನ್ನು ಮಿಕ್ಸರ್ ಡಬ್ಬಿದೆಲ್ಲ ತೊಳೆದು ಇದಕ್ಕೆ ಹಾಕ್ತೀನಿ ನೋಡಿರಿ. ನಾನು ಮೇಲ್ಗಡೆ ಮಸಾಲೆ ಏನು ಹಾಕೋದಿಲ್ಲ ಅದಕ್ಕೆ, ನಿಮ್ಗೆ ತೋರಿಸಿದಂಥ ಮಸಾಲೆ ಮಾತ್ರ, ಮೇಲ್ಗಡೆ ಮಸಾಲೆ ಯೂಸ್ ಮಾಡೋದಿಲ್ಲ. ಇದಿಷ್ಟು ಹಾಕಿ ಮಾಡಿದ್ರಂತೆ ಮಸ್ತ್ ಸೂಪರ್ ಆಕೈತಿದ ನೋಡಿರಿ. ಕಂಪ್ಲೀಟಾಗಿ ನಾನು ಚಿಕನ್ ಸಾರು ಒಂದು ಸಿಂಪಲ್ ಆದ ಚಿಕನ್ ಸಾರು ಮಾಡೋದು ಯಾವ ಥರ ಹೆಂಗೆ ಮಾಡೋದು ಚರ್ಬಿ ಹಾಕಿ ಅಂತ ಏಕೆ ನಿಮ್ಗೆ ತೋರಿಸಿದ್ದೀನಿ. ಅಂದ್ರೆ ಮಟನ್ ಸಾರ್ಗತೆನ ಆಗಬೇಕು, ಟೇಸ್ಟ್ ಬರಬೇಕು ಅಂದ್ರೆ ಸ್ವಲ್ಪ ಇದಕ್ಕೆ ನಾವು ಮಟನ್ ಚರ್ಬಿ ಹಾಕಿ ಮಾಡೋದ್ರಿಂದ ಭಾಳ ಟೇಸ್ಟ್ ಬರ್ತೈತೆ ಅಂತ ಏಕ್ಯಾರ ನಾನು ನಿಮಗೆ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಇದು ನಿಮಗೂ ಕೂಡ ಇಷ್ಟ ಆಗೈತೆ ಅನ್ಕೊಂಡಿದ್ದೀನಿ. ಕಂಪ್ಲೀಟ್ ಆಗಿದೆ ಚಿಕನ್ ಸಾರು ರೆಡಿ ಆಯ್ತು ನೋಡ್ರಿ. ಇವಾಗ ನೋಡಿದ್ರಲ್ಲ, ಇವಾಗ ನಾನು ನಿಮ್ಗೆ ಸಿಂಪಲ್ ಆದಂಥ ಚಿಕನ್ ಸಾರು ಮಟನ್ ಚರ್ಬಿ ಹಾಕಿ ಮಾಡೋದು ಹೆಂಗೆ ಅಂತ ತೋರಿಸಿದ್ದೀನಿ. ಅಟ್ಟ ಟೇಸ್ಟ್ ಕೂಡ ಬರ್ತೈತ್ರಿ, ಮಟನ್ ಸಾರು ಅಷ್ಟ ಟೇಸ್ಟ್ ಬರ್ತೈತಿ ಇದು ಚರ್ಬಿ ಹಾಕೋದ್ರಿಂದ. ಈ ಥರ ಸಾರು ನೀವು ಮಾಡಿ ನೋಡ್ರಿ, ನಿಮಗೂ ಕೂಡ ವಿಡಿಯೋ ಇಷ್ಟ ಆಗೈತೆ ಅನ್ಕೋತಿದ್ದೀನಿ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ನೋಡಿ ನಾನು ಮುಗಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು.